ಅಥಣಿಯ ಸನಾ ಪಿಯು ಕಾಲೇಜು ಕಟ್ಟಡಕ್ಕೆ ಅಡಿಗಲ್ಲು ಹಾಕುವ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಶಾಸಕ ಲಕ್ಷ್ಮಣ್ ಸವದಿ, ಶಾಹೀನ್ ಕಾಲೇಜಿನ ಅಧ್ಯಕ್ಷ ಅಬ್ದುಲ್ ಖದೀರ್ ಸರಾ ಹಾಗೂ ಕಾಗವಾಡ ವಿಧಾಯಕ ರಾಜು ಕಾಗೆ ಹಾಗೂ ಮಾಜಿ ಶಾಸಕ ಶಹಜಾನ ಡೋಂಗರಗಾಂವ್ ಮತ್ತಿತರರು ಭಾಗವಹಿಸಿ ಕಾಲೇಜಿನ ಶಿಲಾನ್ಯಾಸ ನೆರವೇರಿಸಿದರು. ಈ ವೇಳೆ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ್ ಸವದಿ ಮಾತನಾಡಿ, ಸನಾ ಕೋಚಿಂಗ್ ಸೆಂಟರ್ನಿಂದ ತಹಸೀಲ್ ವಿದ್ಯಾರ್ಥಿಗಳು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ. ಇದು ಸನಾ ಕೋಚಿಂಗ್ ಸೆಂಟರ್ನಿಂದ ಪಿಯು ಕಾಲೇಜ್ಗೆ ಪರಿವರ್ತನೆಯಾಗುತ್ತಿರುವುದು ನಮಗೆ ಹೆಮ್ಮೆಯ ಸಂಗತಿ. ಇದು ತುಂಬಾ ಸಂತೋಷದ ವಿಚಾರವಾಗಿದ್ದು, ನಿಮ್ಮ ಕಾಲೇಜಿಗೆ ಯಾವುದೇ ರೀತಿಯ ಸಹಾಯ ಮಾಡಲು ನಾನು ಸಿದ್ಧ ಅಂತ ಹೇಳಿದ್ರು. ಇನ್ನು ಅತ್ಯುತ್ತಮ ಬೋಧನೆಯೊಂದಿಗೆ ಮಾನವೀಯತೆಯ ಪಾಠವನ್ನು ಕೂಡ ಕಲಿಬೇಕು ಅಂತ ತಿಳಿಸಿದ್ರು. ಚುನಾವಣೆಗೂ ಮುನ್ನ ನಾನು ಬಿಜೆಪಿಯಲ್ಲಿ ಮಾತ್ರ ಇದ್ದೆ ಅಂತ ಹೇಳಿದ್ರು. ಆಗ ನನ್ನ ಕೆಲವು ಮುಸ್ಲಿಂ ಬಾಂಧವರು ಬಂದು ನನ್ನನ್ನ ಭೇಟಿ ಮಾಡಿ, ನಾವು ನಿಮ್ಮೊಂದಿಗೆ ರಾಜಕೀಯದ ಬಗ್ಗೆ ಮಾತನಾಡಲು ಬಯಸುತ್ತೇವೆ, ದಯವಿಟ್ಟು ನಮಗೆ ಸಮಯ ಮಾಡಿಕೊಡಿ ಅಂತ ಹೇಳಿದ್ರು. ಆಗ ಮುಸ್ಲಿಂ ಬಾಂಧವರು ಒಂದೆಡೆ ಜಮಾಯಿಸಿ ನನ್ನನ್ನ ಕರೆದು ನೋಡಿದಾಗ ನಾಲ್ಕರಿಂದ ಐದು ಸಾವಿರ ಜನ ನನಗಾಗಿ ಕಾಯುತ್ತಿದ್ದರು. ಮುಸ್ಲಿಂ ಬಾಂಧವರ ಸಭೆಯಲ್ಲೇ ನನಗೆ ಶಕ್ತಿ ಬಂದಿದೆ ಅಂತ ಲಕ್ಷ್ಮಣ್ ಸವದಿ ಹೇಳಿದ್ರು. ವರದಿ ದಾವಲ ಮಲ್ಲಿಕ ಝಾರೆ, A B News Kannada, Athani.
ಯಾವತ್ತು ರಾಮ ಲಕ್ಷ್ಮಣನಂತೆ ಲಕ್ಷ್ಮಣ್ ಸವದಿಜಿ ಅವರು ಜೊತೆಗೆ ನಮ್ಮ ರಾಜಣ್ಣ ಕಾಗೆ ಅವರು ಇರ್ತಾರೆ. ಎಲ್ಲರ ಹೆಮ್ಮೆಯ ಮಾಜಿ ಶಾಸಕರು, ನಮ್ಮೆಲ್ಲರ ಪ್ರೀತಿಯ ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿರ್ತಕ್ಕಂಥ ಶಹಜಾನ್ ಡೊಂಗರ್.
ನನ್ನೊಂದು ಅರಿಕೆ ಇದೆ, ನಿಮ್ಮ ಪ್ರಯತ್ನ ಇರಲಿ. ಅದು ಎಂ ಬಿ ಬಿ ಎಸ್ ಆಗಲಿ, ಇಂಜಿನಿಯರಿಂಗ್ ಆಗಲಿ, ಯಾವುದೇ ಉನ್ನತ ಶಿಕ್ಷಣವನ್ನು ತಾವು ಪಡ್ಕೊಳ್ಳೋದ್ರಲ್ಲಿ ಅವ್ರಿಗೆ ಮೆರಿಟ್ ಮ್ಯಾಗ್ ಶಿಕ್ಷಣ ಸಿಗುವಂಥದ್ದಾಗಲಿ. ಅದರ ಜೊತೆಗೆ ಜೊತೆಗೆ ಮಾನವೀಯತೆಯನ್ನು ಕೂಡ ಅವರಿಗೆ ಕಲಿಸುವಂಥ ಕೆಲಸ ನಿಮ್ಮಿಂದ ಅದು ಆಗಲಿ ಅಂತಕ್ಕಂಥದ್ದನ್ನು ನಾನು ಇಲ್ಲಿ ಬಯಸ್ತೇನೆ. ಇದೇ ರಾಜು ಕಾಗೆ ಉಲ್ಲೇಖ ಮಾಡಿ ಹೋದರು. ಆ, ನಿನ್ನೆ ಗೋವಾದೊಳಗೆ ಒಂದೆರಡು ದಿವಸ ಹಿಂದೆ ಒಬ್ಬ ಹೆಣ್ಮಗಳು, ಕಾರಣ ಏನಾರೇ ಇರ್ಬೋದು, ಅವ್ರ ಶಿಕ್ಷಣ ಎಷ್ಟು ಉನ್ನತ ಶಿಕ್ಷಣ ಕಲ್ತಿದ್ರು, ಸ್ಟಾರ್ಟಪ್ ಸಂಸ್ಥೆಯ ಸಿ ಇ ಒ ಆಗಿದ್ರು. ಏನಿದ್ರು? ಸ್ಟಾರ್ಟಪ್ ಸಂಸ್ಥೆಯ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್. ಎಂಥ ಉನ್ನತ ಶಿಕ್ಷಣ ಕಲ್ತಿದ್ರು. ಅದಕ್ಕೆ ಕಾರಣ ಏನಾರೇ ಇರ್ಬೋದು, ಆದರೆ ಮಾನವೀಯತೆ ಅಂತಕ್ಕಂಥದ್ದು ಅಲ್ಲಿ ಮರೆಯಾಗಿ ಹೋಯ್ತು. ಆ ಗಂಡಿನ ಮ್ಯಾಗಿನ ಶೇಡೋ ಅಥವಾ ಇನ್ಯಾವುದರ ಶೇಡಿದ್ರೆ ತನ್ನ ಹೆತ್ತ ಕರಳನ್ನೇ ಜೀವ ತೆಗಿತಕ್ಕಂಥ ಒಂದು ಭಯ.